ಇಲ್ಲದ ಒಂದೇ ಒಂದು ಇದರಲ್ಲಿ ಇವತ್ತು ಸಂಸ್ಥೆ ಮುನ್ನುಗ್ಗಿಸ್ತಾ ಮುನ್ನುಗ್ಗಿಸ್ತಾ ಇವತ್ತು ಹಲವಾರು ಈ ಮಾನವೀಯ ಮಕ್ಕಳಿಗೆ ಇವತ್ತು ಏನಪ್ಪ ಅಂತಂದರೆ ಪ್ರತಿಯೊಂದು ಇದರಲ್ಲಿ ವಿದ್ಯೆಯನ್ನು ಧಾರೆ ಎರಿತಕ್ಕಂಥ ಕೆಲಸ ಈ ಮೂವರ ಗೆಳೆಯರ ಇಂದ ಇವತ್ತು ಮಕ್ಕಳಿಗೆ ಅನುಕೂಲ ಆಗಿದೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ನಾವು ನೋಡ್ತೀವಿ. ಇಂಥ ಒಂದು ಕಾರ್ಯಕ್ರಮ ಆಗಬೇಕಾದರೆ ಮನುಷ್ಯನಲ್ಲಿ ಊಟದಲ್ಲ ಆ ಛಲ ಇರಬೇಕು. ಇವತ್ತು ಅವ್ರು ಹೇಳಿದ್ರು ಪ್ರಾಸ್ತಾವಿಕ ಭಾಷೆದಾಗ ಏನು ಹೇಳಿದರು, ಹದಿನೆಂಟು ವರ್ಷ ಹದಿನೇಳು ವರ್ಷವರೆಗೆ ಇದ್ದವರು ಮಾತ್ರ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಅವ್ರು ಹೇಳಿದರು. ಮತ್ತೆ ಒಂದು ರೀತಿಯಲ್ಲಿ ನೋಡಿದಾಗ ಆ ವಯಸ್ಸಿನಲ್ಲೇ ಈ ಮೂವರು ಗೆಳೆಯರು ಇಂಥ ಒಂದು ಸಂಸ್ಥೆ ಬೆಳೆದಾರಂದರೆ ಇದು ಯಾರಿಗೆ ನಿಲುಕದ ವಿಷಯ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭ ಹೇಳಬೇಕಾಗ್ತದೆ. ಅವರ ಕಷ್ಟದ ನಿಷ್ಠೆ ಫಲ ಇವತ್ತಿನ ದಿವಸ ಈ ಒಂದು ಸಂಸ್ಥೆ ಇವತ್ತು ಹೆಮ್ಮರಾಗಿ ಬೆಳೆದಿದೆ ಎಂಬತಕ್ಕಂಥ ಮಾತು ಕೂಡ ನಾವು ಇವತ್ತು ನಾವು ನೀವೆಲ್ಲರೂ ನೋಡ್ತೇವೆ. ಈ ಒಂದು ಮೂವರು ಗೆಳೆಯರು ಈ ಈ ಒಂದು ಸಂಸ್ಥೆ ಬೆಳೆಸಿದ್ರೆ ಇವತ್ತು ವೇದಿಕೆ ಮೇಲೆ ಕುಂತಂಥ ಪೂಜ್ಯರು ನಾವೆಲ್ಲರೂ ಇರ್ತಿದ್ದಿಲ್ಲ ಅಂತಕ್ಕಂಥ ಮಾತು ಕೂಡ ನಾವು ನೋಡ್ಬೇಕು. ಅದ್ರ ಜೊತೆಗೆ ತಾವೆಲ್ಲರೂ ಕೂಡ ಇವತ್ತು ಎದುರು ಕುಂತು ನೋಡ್ತಕ್ಕಂಥ ಪ್ರಸಂಗಗಳು ಬರ್ತಿರಲಿಲ್ಲ. ಅಂಥ ಒಂದು ಪ್ರಸಂಗ ಇವತ್ತೇನು ಮೂವರು ಗೆಳೆಯರು ತಂದು ಕೊಟ್ಟಿದ್ದಾರೆ ಅಂತಂದರೆ ನಾವು ಅದು ಎಷ್ಟು ಅವರಿಗೆ ಇದು ನೆನೆಸಿದರೂ ಕಮ್ಮಿ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.